ವೇದಿಕೆ ಅಂತ ಹೇಳಿ ಈ ದಿವಸ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಈ ದಿವಸ ಮಾಡ್ತಾ ಇರುವ ಕಾರ್ಯಕ್ರಮ ನಿಜವಾಗ್ಲೂ ಕೂಡ ಬಹಳ ಮಹತ್ವವಾದ ಕಾರ್ಯಕ್ರಮ. ಈ ಮೊದಲನೆಯದಾಗಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂತಹ ಮತ್ತೆ ಈ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಥಿಂಕ್ ಮಾಡಿದವ್ರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಈಗ ನೀವು ಈಗ ಯಾಕೆ ಈ ದಿವಸ ನಾವು ಮೀಟಿಂಗ್ ಮಾಡ್ತಾ ಇದೀವಿ ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ, ಮೊನ್ನೆ ಎರಡು ದಿವಸದ ಹಿಂದೆ ನಡೆದಂತಹ ಘಟನೆಯ ಹಿನ್ನೆಲೆಯಲ್ಲಿ. ಬಟ್ ಅದಕ್ಕಿಂತ ಹೆಚ್ಚಾಗಿ ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಆಯ್ತು, ಅವರು ಉದ್ರೇಕ ಮಾತಾಡಿದ್ರ, ಇವ್ರು ಉದ್ರೇಕ ಮಾತಾಡಿದ್ರ, ಅವ್ರ ಧರ್ಮನ ಇವ್ರ ಧರ್ಮನ, ಅದು ನೆಕ್ಸ್ಟ್. ಈಗ ನೀವೇ ಇದುವರೆಗೆ ಹೇಳಿದೀರಾ, ಎಲ್ಲರೂ ನಾವು ಅಣ್ಣ ತಮ್ಮಂದಿರ ತರ ಬಾಳ್ತಾ ಇದೀವಿ, ಹಿಂದೆಯಿಂದನೂ ಹಂಗೆ ಬದುಕೊಂಡ್ ಬಂದಿದೀವಿ, ಮತ್ತೆ ನಾವು ಮುಂದೆನೂ ಹಂಗೆ ಬದುಕ್ಬೇಕು. ಹಂಗೆ ಬದುಕ್ದಾಗ ಮಾತ್ರ ಅದಕ್ಕೆ ನಿಜವಾದ ಅರ್ಥ ಇರ್ತದೆ. ಮತ್ತೆ ಅದೇ ಜೀವನ ಕೂಡ. ನಿಮ್ಮನ್ ಬಿಟ್ಟು ಅವ್ರು ಇರಕ್ಕಾಗಲ್ಲ, ಅವ್ರನ್ ಬಿಟ್ಟು ನೀವು ಇರಕ್ಕಾಗಲ್ಲ. ನಾವು ಒಂದೇ ಕಡೆ ಇದ್ದಾಗ ಅದೇ ರೀತಿ ಇರ್ಬೇಕಾಗ್ತದೆ. ಸೊ ಈಗ ಏನು ಘಟನೆ ಆಯ್ತು, ನೀವು ಏನ್ ತಿಳ್ಕೊಳ್ಬೇಕಂತ ಹೇಳಿದ್ರೆ, ನಾನು ಅದನ್ನೇ ಆಲೋಚನೆ ಮಾಡ್ತಾ ಇದ್ದೆ. ನಾ ಎಲ್ಲಾ ಈ ಹಿಂದೆ ಆಗಿದ್ದ ಘಟನೆಗಳಾಗಿರ್ಬೋದು, ಒಂದು ವಾರದಲ್ಲಿ ನಿನ್ನೆ ಏನಾಯ್ತು, ಇದನ್ನ ನೀವು ಏನೋ ಒಂದು ದೊಡ್ಡ ಕೋಮು ಗಲ ಗಲಾಟೆ ಆಯ್ತು, ದೊಡ್ಡ ಕೋಮು ಘಟನೆ ಆಯ್ತು ಅನ್ನೋಕ್ಕಿಂತ ನೀವು ಹೆಂಗೆ ಅಣ್ಣ ತಮ್ಮಂದಿರು ಅಂತ ಹೇಳ್ತಾ ಇದ್ದೀರಾ, ನೀವು ಕೂಡ ಜಗಳ ಆಡ್ತೀರಾ, ಕಿತ್ತಾಡ್ತೀರಾ, ಪುನಃ ಒಂದಾಗೆ ಆಗ್ತೀವಾ ಅಲ್ವಾ? ಸೊ ಅಲ್ಲಿ ನಾನು ನೋಡಿದ್ದೇನಂತ ಹೇಳಿದ್ರೆ, ನಾವು ಈ ಕಡೆ ಮುಖಂಡರಿಗೂ ಎರಡು ಕೋಮಿನ ಮುಖಂಡರಿಗೂ ಕೂಡ ನಾನು ಅಲ್ಲಿ ಈ ಒಂದು ಗಣೇಶ ಪ್ರೊಸೆಷನ್ ಹೋಗೋಕ್ಕಿಂತ ಮುಂಚೆ ಮಾತಾಡಿದ್ವಿ, ಅವರಿಬ್ರಿಗೂ ಕೂಡ ಕಾನ್ಫಿಡೆನ್ಸ್ಗೆ ತಗೊಂಡಿದ್ವಿ. ಅಲ್ಲಿ ನಾನು ಹೋದಾಗ ಕೂಡ ಹರಳಿ ಮರದ ಸರ್ಕಲ್ಗೆ ಏನು ಹೋದಾಗ ಕೂಡ ಎಲ್ಲ ಮುಖಂಡರು ಕೂಡ ಪಾಪ ತಾಳ್ಮೆಯಿಂದ ಹುಡುಗರಿಗೆಲ್ಲ ಕಂಟ್ರೋಲ್ ಮಾಡಿ ಎಲ್ಲ ಹೇಳ್ಕೊಟ್ಟಿದ್ರು. ಬಟ್ ನನ್ನಲ್ಲೊಂದು ಒಂದಿಬ್ರು ಹುಡುಗರು ಅವನು ಹೇಳ್ತಾ ಇದ್ದಿದ್ದನ್ನ ನಾನು ಹೇಳಕ್ ಇಷ್ಟಪಡ್ತೇನೆ. ಅಲ್ಲ, ಅವ್ರಿಗೆ ಅಷ್ಟು ಕೋಪ ಇತ್ತಂದ್ರೆ ಅವ್ರು ಹಂಗ್ ಮಾತಾಡಿದಾರಲ್ಲ, ಹಂಗ್ ಮಾತಾಡಿ ನೋಡಿ ಹೆಂಗ್ ಮಾಡ್ಬಿಟ್ರು, ನಾವೆಲ್ಲ ಎಷ್ಟು ಅಣ್ಣ ತಮ್ಮಂದಿರಂಗ್ ಎಷ್ಟು ಬೆರೆತ್ಕೊಂಡಿದ್ವಿ ಮೇಡಮ್, ಈಗ ಹೆಂಗ್ ಆಗ್ಬಿಡ್ತು? ಆಯ್ತ್ರಪ್ಪ ಆಯ್ತು, ತಾಳ್ಮೆ ಇರ್ಬೇಕು ಅಂತ ಆಯ್ತು, ಎಲ್ಲ ಆಯ್ತು. ಏನೋ ಕೋಪಗೊಂಡು ಉದ್ರೇಕ ಆಯ್ತು, ಅವ್ರು ಕಲ್ ತೂರಿದಾರೆ, ಇವರು ತೂರಿದ್ರು ವಾಪಸ್ಸು. ಬಟ್ ಜಗಳ ಆಡಿದ್ಮೇಲೆ ಕೋಪ ಹೋಗ್ಬೇಕಲ್ಲ. ಸೊ ಅಟ್ಲೀಸ್ಟ್ ಮನ್ಸಲ್ಲಿ ಏನಿತ್ತು ಅದು ಹೊರಗಡೆ ಬಂದಿದೆ. ಅದಲ್ಲದೆ ನಾನು ನಿಮ್ಗೆ ಹೇಳಕ್ ಏನ್ ಇಷ್ಟಪಡ್ತೀನಿ ಅಂದ್ರೆ, ಅವತ್ತೆಲ್ಲರೂ ಕೂಡ ನೋಡಿದ್ರಿ, ಅಂತದ್ ಏನೂ ಆಗ್ಲಿಲ್ಲ. ಯಾರಿಗಾದ್ರೂ ಏಟಾಗಿದ್ಯಾ ಜನರಿಗೆ? ಯಾರ ಮನೆಗೆ ಜಖಮ್ ಆಗಿದ್ಯಾ? ಏನು ಕೂಡ ಆಗಿಲ್ಲ. ಆ ಘಟನೆಗೆ ಏನಾಯ್ತು, ಇಮಿಡಿಯೇಟ್ ಆಗಿ ನಮ್ಮ ಪೊಲೀಸ್ನವ್ರು ಎಲ್ಲರೂ ಇದ್ದಾರೆ, ಸ್ಪಂದಿಸಿದ್ದಾರೆ. ಆ ಘಟನೆಯನ್ನ ನಿಯಂತ್ರಣ ಮಾಡುವಲ್ಲಿ ನಾವೆಲ್ಲರೂ ಕೂಡ ಸಕ್ಸಸ್ ಆಗಿದ್ದೀವಿ. ನೀವೆಲ್ಲರೂ ಕೂಡ ಅದನ್ನ ನೋಡಿದೀರಾ. ಸೊ ಈಗ ನೀವು ಏನೋ ಆಗೋಯ್ತು ಏನೋ ಆಗೋಯ್ತು ಅನ್ನೋಕ್ಕಿಂತ ಕೋಪ ಇತ್ತು, ಆ ಸಣ್ಣದಾಗಿ ಹೊರಗಡೆ ಬಂತು, ಹೌದಾ? ನಾವು ಹೊರಗಡೆ ಬಂದಿದ್ದು ಒಳ್ಳೇದಾಯ್ತು, ಯಾವ್ದೋ ದೊಡ್ಡ ಮಟ್ಟದಲ್ಲಿ ಬರೋಕ್ಕಿಂತ ಅಲ್ಲೇ ಮುಗಿದೋಯ್ತು. ಈಗ ಏನ್ ತಪ್ಪಾಯ್ತು ಅದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಕೇಸು ಮಾಡಿದ್ದಾರೆ. ಯಾರು ಅಲ್ಲಿ ತಪ್ಪಿತಸ್ಥಿದ್ದಾರೆ ಅವ್ರಿಗೆ ಮಾತ್ರ ನಾವು ಕ್ರಮ ಕೈಗೊಳ್ಬೇಕು. ಈ ಕಡೆ ಹಿಂದೂ ಮುಖಂಡರು ಬಂದಿದ್ದಾರೆ, ಆ ಕಡೆ ನಂಗೆ ಮುಸ್ಲಿಂ ಮುಖಂಡರು ಕೂಡ ಬಂದಿದ್ದಾರೆ, ಇಬ್ರಿಗೂ ಕೂಡ ನಾವು ಮಾತಾಡಿದ್ದೇವೆ. ನಾನು ಕೂಡ ಅವ್ರಿಗೆ ಹೇಳಿದ್ದೇನೆ, ಯಾರಿಗೆ ಕೂಡ ನಾವು ಅನವಶ್ಯಕವಾಗಿ, ಯಾಕೆಂದ್ರೆ ನಾವೇನ್ ಅರೆಸ್ಟ್ ಮಾಡೋದು ಅಂದ್ರೆ ನಂಬರ್ಸ್ ತೋರಿಸ್ಲಿಕ್ಕೆ ಅರೆಸ್ಟ್ ಮಾಡೋದಲ್ಲ, ಅಷ್ಟೊಂದ್ ಜನ ಬಂದಿದ್ರು. ಬಟ್ ಅವ್ರಿಗೆ ಏನಾಯ್ತು, ನೀವೆಲ್ರು ಇಬ್ರಿಗೂ ಮುಖಂಡರು ಇದಕ್ಕೂ ಈಗ್ಲೂ ಅವಾಗ್ಲೂ ಸಮಾಧಾನ ಮಾಡಕ್ ನೋಡಿದ್ದು ನೀವೇ, ಈಗ್ಲೂ ನೋವು ಪಡ್ಕೊಳ್ಳೋದು ನೀವೇ, ಮಾಡಿದವ್ರು ಯಾರು ಅವರು. ಸೊ ಅವ್ರಿಗೆ ಗೊತ್ತಾಗ್ಬೇಕು, ನೀವ್ ಹೇಳೋದು ಕೇಳಲ್ಲ, ನಾವ್ ಹೇಳೋದು ಕೇಳಲ್ಲ, ಸೊ ಕಾನೂನಿನ ಮೂಲಕ ಕೇಳಿಸ್ಲೇಬೇಕಲ್ವಾ. ಸೊ ಕಾನೂನಿಂದ ಅವ್ರಿಗೆ ಏನಂತ ಸ್ವಲ್ಪ ನಾನು ಅದನ್ನೇ ಇವ್ರಿಗೆ ಹೇಳ್ದೆ, ನಮಗೆ ನಮ್ಮ ಯಾವ C C T V footage ಬೇರೆ ಯಾವ ರೀತಿಯ ಸಾಕ್ಷ್ಯಾಧಾರಗಳಿದೆ ಅದ್ರ ಮೇಲೆ ತಪ್ಪು ಮಾಡಿದವ್ರಿಗೆ ಕರ್ಕೊಂಡು ಬರೋಣ. ಬಟ್ ಯಾರು ತಪ್ಪು ಮಾಡಿಲ್ಲ ಖಂಡಿತ ನಾವು ಅಮಾಯಕರನ್ನ ಕರ್ಕೊಂಡು ಹೋಗ್ಬೇಕನ್ನೋದು ನಮ್ಗೆ ಯಾವುದೂ ಕೂಡ ಇಲ್ಲ. ನಮ್ಮ ಮಾನ್ಯ D G and I G ಅವರಾಗಿರ್ಬೋದು, A D G ಅವರಾಗಿರ್ಬೋದು, ಅಥವಾ I G P sir ಅವರಾಗಿರ್ಬೋದು, ಎಲ್ಲರ ಕೂಡ ಇನ್ಸ್ಟ್ರಕ್ಷನ್ಸ್ ಅದೇ ರೀತಿ ಇದೆ. ನಮ್ಮ ಪೊಲೀಸರು ಕೂಡ ಅದೇ ರೀತಿ ಮಾತಾಡ್ತಾ ಇದೀವಿ. ನಿಮ್ಮ ಇಬ್ರು ಕಡೆ ಲೀಡರ್ಸ್ ಬಂದಾಗ್ಲೂ ಕೂಡ ನಾನು ಅದನ್ನೇ ಹೇಳಿದ್ದೀನಿ ನಿಮ್ಗೆ ಅಂತ ಹೇಳಿ ಈ ದಿವಸ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಈ ದಿವಸ ಮಾಡ್ತಾ ಇರುವ ಕಾರ್ಯಕ್ರಮ ನಿಜವಾಗ್ಲೂ ಕೂಡ ಬಹಳ ಮಹತ್ವವಾದ ಕಾರ್ಯಕ್ರಮ. ಈ ಮೊದಲನೆಯದಾಗಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂತಹ ಮತ್ತೆ ಈ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಥಿಂಕ್ ಮಾಡಿದವ್ರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಈಗ ನೀವು ಈಗ ಯಾಕೆ ಈ ದಿವಸ ನಾವು ಮೀಟಿಂಗ್ ಮಾಡ್ತಾ ಇದೀವಿ ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ, ಮೊನ್ನೆ ಎರಡು ದಿವಸದ ಹಿಂದೆ ನಡೆದಂತಹ ಘಟನೆಯ ಹಿನ್ನೆಲೆಯಲ್ಲಿ. ಬಟ್ ಅದಕ್ಕಿಂತ ಹೆಚ್ಚಾಗಿ ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಆಯ್ತು ಅವರು ಉದ್ರೇಕ ಮಾತಾಡಿದ್ರ, ಇವ್ರು ಉದ್ರೇಕ ಮಾತಾಡಿದ್ರ, ಅವ್ರ ಧರ್ಮನ ಇವ್ರ ಧರ್ಮನ, ಅದು ನೆಕ್ಸ್ಟ್. ಈಗ ನೀವೇ ಇದುವರೆಗೆ ಹೇಳಿದೀರಾ, ಎಲ್ಲರೂ ನಾವು ಅಣ್ಣ ತಮ್ಮಂದಿರ ತರ ಬಾಳ್ತಾ ಇದೀವಿ, ಹಿಂದೆಯಿಂದನೂ ಹಂಗೆ ಬದುಕೊಂಡ್ ಬಂದಿದೀವಿ, ಮತ್ತೆ ನಾವು ಮುಂದೆನೂ ಹಂಗೆ ಬದುಕ್ಬೇಕು. ಹಂಗೆ ಬದುಕ್ದಾಗ ಮಾತ್ರ ಅದಕ್ಕೆ ನಿಜವಾದ ಅರ್ಥ ಇರ್ತದೆ. ಮತ್ತೆ ಅದೇ ಜೀವನ ಕೂಡ. ನಿಮ್ಮನ್ ಬಿಟ್ಟು ಅವ್ರು ಇರಕ್ಕಾಗಲ್ಲ, ಅವ್ರನ್ ಬಿಟ್ಟು ನೀವು ಇರಕ್ಕಾಗಲ್ಲ. ನಾವು ಒಂದೇ ಕಡೆ ಇದ್ದಾಗ ಅದೇ ರೀತಿ ಇರ್ಬೇಕಾಗ್ತದೆ. ಸೊ ಈಗ ಏನು ಘಟನೆ ಆಯ್ತು, ನೀವು ಏನ್ ತಿಳ್ಕೊಳ್ಬೇಕಂತ ಹೇಳಿದ್ರೆ, ನಾನು ಅದನ್ನೇ ಆಲೋಚನೆ ಮಾಡ್ತಾ ಇದ್ದೆ. ನಾ ಎಲ್ಲಾ ಈ ಹಿಂದೆ ಆಗಿದ್ದ ಘಟನೆಗಳಾಗಿರ್ಬೋದು, ಒಂದು ವಾರದಲ್ಲಿ ನಿನ್ನೆ ಏನಾಯ್ತು, ಇದನ್ನ ನೀವು ಏನೋ ಒಂದು ದೊಡ್ಡ ಕೋಮು ಗಲ ಗಲಾಟೆ ಆಯ್ತು, ದೊಡ್ಡ ಕೋಮು ಘಟನೆ ಆಯ್ತು ಅನ್ನೋದ್ಕಿಂತ ನೀವು ಹೆಂಗೆ ಅಣ್ಣ ತಮ್ಮಂದಿರು ಅಂತ ಹೇಳ್ತಾ ಇದ್ದೀರಾ, ನೀವು ಕೂಡ ಜಗಳ ಆಡ್ತೀರಾ, ಕಿತ್ತಾಡ್ತೀರಾ, ಪುನಃ ಒಂದಾಗೆ ಆಗ್ತೀವಾ ಅಲ್ವಾ? ಸೊ ಅಲ್ಲಿ ನಾನು ನೋಡಿದ್ದೇನಂತ ಹೇಳಿದ್ರೆ, ನಾವು ಈ ಕಡೆ ಮುಖಂಡರಿಗೂ ಎರಡು ಕೋಮಿನ ಮುಖಂಡರಿಗೂ ಕೂಡ ನಾನು ಅಲ್ಲಿ ಈ ಒಂದು ಗಣೇಶ ಪ್ರೊಸೆಷನ್ ಹೋಗೋಕ್ಕಿಂತ ಮುಂಚೆ ಮಾತಾಡಿದ್ವಿ, ಅವರಿಬ್ರಿಗೂ ಕೂಡ ಕಾನ್ಫಿಡೆನ್ಸ್ಗೆ ತಗೊಂಡಿದ್ವಿ. ಅಲ್ಲಿ ನಾನು ಹೋದಾಗ ಕೂಡ ಹರಳಿ ಮರದ ಸರ್ಕಲ್ಗೆ ಏನು ಹೋದಾಗ ಕೂಡ ಎಲ್ಲ ಮುಖಂಡರು ಕೂಡ ಪಾಪ ತಾಳ್ಮೆಯಿಂದ ಹುಡುಗರಿಗೆಲ್ಲ ಕಂಟ್ರೋಲ್ ಮಾಡಿ ಎಲ್ಲ ಹೇಳ್ಕೊಟ್ಟಿದ್ರು. ಬಟ್ ನನ್ನಲ್ಲೊಂದು ಒಂದಿಬ್ರು ಹುಡುಗರು ಅವನು ಹೇಳ್ತಾ ಇದ್ದಿದ್ದನ್ನ ನಾನು ಹೇಳಕ್ ಇಷ್ಟಪಡ್ತೇನೆ. ಅಲ್ಲ, ಅವ್ರಿಗೆ ಅಷ್ಟು ಕೋಪ ಇತ್ತಂದ್ರೆ ಅವ್ರು ಹಂಗ್ ಮಾತಾಡಿದಾರಲ್ಲ, ಹಂಗ್ ಮಾತಾಡಿ ನೋಡಿ ಹೆಂಗ್ ಮಾಡ್ಬಿಟ್ರು, ನಾವೆಲ್ಲ ಎಷ್ಟು ಅಣ್ಣ ತಮ್ಮಂದಿರಂಗ್ ಎಷ್ಟು ಬೆರೆತ್ಕೊಂಡಿದ್ವಿ ಮೇಡಮ್, ಈಗ ಹೆಂಗ್ ಆಗ್ಬಿಡ್ತು. ಆಯ್ತ್ರಪ್ಪ ಆಯ್ತು, ತಾಳ್ಮೆ ಇರ್ಬೇಕು ಅಂತ ಆಯ್ತು, ಎಲ್ಲ ಆಯ್ತು, ಏನೋ ಕೋಪಗೊಂಡು ಉದ್ರೇಕ ಆಯ್ತು, ಅವ್ರು ಕಲ್ ತೂರಿದ್ದಾರೆ, ಇವರು ತೂರಿದ್ರು ವಾಪಸ್ಸು. ಬಟ್ ಜಗಳ ಆಡಿದ್ಮೇಲೆ ಕೋಪ ಹೋಗ್ಬೇಕಲ್ಲ, ಸೊ ಅಟ್ಲೀಸ್ಟ್ ಮನ್ಸಲ್ಲಿ ಏನಿತ್ತು ಅದು ಹೊರಗಡೆ ಬಂದಿದೆ. ಅದಲ್ಲದೆ ನಾನು ನಿಮ್ಗೆ ಹೇಳಕ್ ಏನ್ ಇಷ್ಟಪಡ್ತೀನಿ ಅಂದ್ರೆ, ಅವತ್ತೆಲ್ಲರೂ ಕೂಡ ನೋಡಿದ್ರಿ, ಅಂತದ್ ಏನೂ ಆಗ್ಲಿಲ್ಲ. ಯಾರಿಗಾದ್ರೂ ಏಟಾಗಿದ್ಯಾ ಜನರಿಗೆ? ಯಾರ ಮನೆಗೆ ಜಖಮ್ ಆಗಿದ್ಯಾ? ಏನು ಕೂಡ ಆಗಿಲ್ಲ. ಆ ಘಟನೆಗೆ ಏನಾಯ್ತು, ಇಮಿಡಿಯೇಟ್ ಆಗಿ ನಮ್ಮ ಪೊಲೀಸ್ನವ್ರು ಎಲ್ಲರೂ ಇದ್ದಾರೆ, ಸ್ಪಂದಿಸಿದ್ದಾರೆ. ಆ ಘಟನೆಯನ್ನ ನಿಯಂತ್ರಣ ಮಾಡುವಲ್ಲಿ ನಾವೆಲ್ಲರೂ ಕೂಡ ಸಕ್ಸಸ್ ಆಗಿದ್ದೀವಿ. ನೀವೆಲ್ಲರೂ ಕೂಡ ಅದನ್ನ ನೋಡಿದೀರಾ. ಸೊ ಈಗ ನೀವು ಏನೋ ಆಗೋಯ್ತು ಏನೋ ಆಗೋಯ್ತು ಅನ್ನೋಕ್ಕಿಂತ ಕೋಪ ಇತ್ತು, ಆ ಸಣ್ಣದಾಗಿ ಹೊರಗಡೆ ಬಂತು, ಹೌದಾ? ನಾವು ಹೊರಗಡೆ ಬಂದಿದ್ದು ಒಳ್ಳೇದಾಯ್ತು, ಯಾವ್ದೋ ದೊಡ್ಡ ಮಟ್ಟದಲ್ಲಿ ಬರೋಕ್ಕಿಂತ ಅಲ್ಲೇ ಮುಗಿದೋಯ್ತು. ಈಗ ಏನ್ ತಪ್ಪಾಯ್ತು ಅದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಕೇಸು ಮಾಡಿದ್ದಾರೆ. ಯಾರು ಅಲ್ಲಿ ತಪ್ಪಿತಸ್ಥಿದ್ದಾರೆ ಅವ್ರಿಗೆ ಮಾತ್ರ ನಾವು ಕ್ರಮ ಕೈಗೊಳ್ಬೇಕು. ಈ ಕಡೆ ಹಿಂದೂ ಮುಖಂಡರು ಬಂದಿದ್ದಾರೆ, ಆ ಕಡೆ ನಂಗೆ ಮುಸ್ಲಿಂ ಮುಖಂಡರು ಕೂಡ ಬಂದಿದ್ದಾರೆ. ಇಬ್ರಿಗೂ ಕೂಡ ನಾವು ಮಾತಾಡಿದ್ದೇವೆ. ನಾನು ಕೂಡ ಅವ್ರಿಗೆ ಹೇಳಿದ್ದೇನೆ, ಯಾರಿಗೆ ಕೂಡ ನಾವು ಅನವಶ್ಯಕವಾಗಿ, ಯಾಕೆಂದ್ರೆ ನಾವೇನ್ ಅರೆಸ್ಟ್ ಮಾಡೋದು ಅಂದ್ರೆ ನಂಬರ್ಸ್ ತೋರಿಸ್ಲಿಕ್ಕೆ ಅರೆಸ್ಟ್ ಮಾಡೋದಲ್ಲ, ಅಷ್ಟೊಂದ್ ಜನ ಬಂದಿದ್ರು. ಬಟ್ ಅವ್ರಿಗೆ ಏನಾಯ್ತು, ನೀವೆಲ್ರು ಇಬ್ರಿಗೂ ಮುಖಂಡರು ಇದಕ್ಕೂ ಈಗ್ಲೂ ಅವಾಗ್ಲೂ ಸಮಾಧಾನ ಮಾಡಕ್ ನೋಡಿದ್ದು ನೀವೇ, ಈಗ್ಲೂ ನೋವು ಪಡ್ಕೊಳ್ಳೋದು ನೀವೇ, ಮಾಡ್ದವ್ರು ಯಾರು ಅವರು. ಸೊ ಅವ್ರಿಗೆ ಗೊತ್ತಾಗ್ಬೇಕು, ನೀವ್ ಹೇಳೋದು ಕೇಳಲ್ಲ, ನಾವ್ ಹೇಳೋದು ಕೇಳಲ್ಲ. ಸೊ ಕಾನೂನಿನ ಮೂಲಕ ಕೇಳಿಸ್ಲೇಬೇಕಲ್ವಾ? ಸೊ ಕಾನೂನಿಂದ ಅವ್ರಿಗೆ ಏನಂತ ಸ್ವಲ್ಪ ನಾನು ಅದನ್ನೇ ಇವ್ರಿಗೆ ಹೇಳ್ದೆ, ನಮಗೆ ನಮ್ಮ ಯಾವ C C T V footage ಬೇರೆ ಯಾವ ರೀತಿಯ ಸಾಕ್ಷ್ಯಾಧಾರಗಳಿದೆ ಅದ್ರ ಮೇಲೆ ತಪ್ಪು ಮಾಡಿದವ್ರಿಗೆ ಕರ್ಕೊಂಡು ಬರೋಣ. ಬಟ್ ಯಾರು ತಪ್ಪು ಮಾಡಿಲ್ಲ ಖಂಡಿತ ನಾವು ಅಮಾಯಕರನ್ನ ಕರ್ಕೊಂಡು ಹೋಗ್ಬೇಕನ್ನೋದು ನಮ್ಗೆ ಯಾವುದೂ ಕೂಡ ಇಲ್ಲ. ನಮ್ಮ ಮಾನ್ಯ D G and I G ಅವರಾಗಿರ್ಬೋದು, A D G ಅವರಾಗಿರ್ಬೋದು, ಅಥವಾ I G P sir ಅವರಾಗಿರ್ಬೋದು, ಎಲ್ಲರ ಕೂಡ ಇನ್ಸ್ಟ್ರಕ್ಷನ್ಸ್ ಅದೇ ರೀತಿ ಇದೆ. ನಮ್ಮ ಪೊಲೀಸರು ಕೂಡ ಅದೇ ರೀತಿ ಮಾತಾಡ್ತಾ ಇದೀವಿ. ನಿಮ್ಮ ಇಬ್ರು ಕಡೆ ಲೀಡರ್ಸ್ ಬಂದಾಗ್ಲೂ ಕೂಡ ನಾನು ಅದನ್ನೇ ಹೇಳಿದ್ದೀನಿ, ನಿಮ್ಗೆ ಯಾರನ್ನಾದ್ರೂ ನಾವು ಅಮಾಯಕರನ್ನ ಕರ್ಕೊಂಡು ಬಂದಿದೀವಿ ಅನ್ಸಿದ್ರೆ ದಯವಿಟ್ಟು ಬನ್ನಿ, ನಾವು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.